ಅತ್ತೆ ಏನು ಮಾಡ್ತಾಯಿದ್ದೀರಿ? ಏನು ಮಾಡಾನೆ ಕೂತೀನಿ ಕಣ್ಬಾ. ಏನಾಯ್ತತೆ? ರುಕ್ಮಿಣಮ್ಮನ ಮಗಳದು ಒಪ್ಕೊಂಡು ಹೋದ್ರ? ಬಂದಿದ್ರಲ್ಲ ಅವತ್ತು, ಅವತ್ತು ಬಂದಿದ್ರು ನೋಡ್ಕೊ ಹೋಗವ್ರೆ. ಗಂಡು ಗಂಡಪ್ಪ, ಆಮೇಲೆ ನಮ್ಮತ್ಗೆ, ಆಮೇಲೆ ಸೌಮ್ಯ ಸೌಮ್ಯ ಗಂಡ ಎಲ್ಲ ಬಂದು ಒಂದಿವ್ಸ ನೋಡ್ಕೊಂಡು ಹೋಗಿದ್ರು. ಆಮೇಲೆ ನೋಡ್ಕೊ ಹೋದ್ರಲ್ಲ ಇವ್ರುವೆ. ಅತ್ತೆ ಮಾತಾಗಿಲ್ವಾ? ಬಂದು ನೋಡ್ಕೊಂಡು ಹೋದ ತಕ್ಷಣ ಮಾತಾಗ್ಬಿಟ್ಟಿದ್ದದ. ಅದೇನೋ ಬತ್ತೀವಿ ಅಂತ ಅಂದವ್ರೆ, ನಾಳೆಕೋ ನಡ್ದೋ ಬತ್ತೀವಿ, ಹೊಸಿ ಬಿಡು ಮಾಡ್ಕೊಂಡು ಅದೇನೋ ಕೆಲಸ ಇದ್ದದಂತೆ ಹೊಲದಲ್ಲಿ, ಅದಕ್ಕೆ ಬಿಡು ಮಾಡ್ಕೊ ಬತ್ತೀವಿ, ಕುತ್ಕೊ ಮಾತಾಡ್ಕೊಳ್ಳೋದ ಅನ್ಕೊಂಡು ಹೇಳದೆ. ಭಾವನುವೆ ಅಣ್ಣನುವೆ ಅದಕ್ಕೇನು ಬಂದರಂತೆ. ಇಲ್ಲಿ ನಾವು ನಿಮ್ಮ ಮಾವ ಎಲ್ಲ ಕೂತ್ಕೊಂಡು ಮೊದಲು ಮಾತಾಡ್ಕೊಳ್ಳೋದ ವರದಕ್ಷಿಣೆ ಗಿರದಕ್ಷಿಣೆ ವಿಷಯವ, ಹೆಂಗೆ ಮದುವೆ ಮುಗಿದ್ವಿ ಅದು ಇದು ಅಂತವ. ಆಮೇಲೆ ಬೇಕಾದ್ರೆ ಮಾತು ಮಾಡ್ಕೊಳಕಾಯ್ತದೆ, ಕೂತ್ಕೊಂಡು ಎಂಗೇಜ್ಮೆಂಟು ಮಾತು ಏನಾರು ಮಾಡ್ಕೊಳಕಾಯ್ತದೆ ಅಂದ್ಬಿಟ್ಟು ಹಂಗಂದವ್ರೆ. ಅಯ್ಯ ಮಾತಾಗಿರ್ಬೇಕು ನಾನು ಯಾಕತೆ ಅದೇ ಹಂಗಂದಿರಿ? ಸರಿ ಕಣ್ಬಿಡು, ಏನು ನಿನ್ನ ಮಾಲಾಗ್ರವ ನಿನಗೆ ಏನು ಬೆಳ ಬೆಳಗ್ಗೆ ಏನು ಇಲ್ಲೇ ಹೋಗು ಸುಮ್ಮನೆ. ಅಲ್ಲ ಹೇಳ್ತಾ ಇಲ್ವಾ, ತೋರಾಕಿರಲ್ಲ ನಾನು, ಮಾತು ಮಾಡ್ಸೋದು ಮಾತಾಗಿರೋದು ಇಲ್ವಾ ಅಂತ ನನಗೆ ಗೊತ್ತಿಲ್ವಾ? ತೋರ ನಾನು ತಾನೇ. ಅಯ್ಯೋ ಹಂಗಲ್ಲ ಕಣತೆ, ಇದೇ ಕತೆ ಹಿಂಗಂತ ಇದ್ದೀರಿ. ನೆನ್ನೆ ದಿವಸ ಇವಳು ಅವೆಣ್ಣು ಶಶಿಕಲ್ನುವೆ ಅಶೋಕನುವೆ ಮೈಸೂರಿಗೆ ಓಟ್ ಬಂದವ್ರೆ ಕಣತೆ, ಫೋನ್ ಗಿನಿಲ್ಲ ಅಂತ ತಕೊಂಡು ಅದಕ್ಕೆ ಕೇಳಿದೆ, ಏನೋ ಮಾತು ಆಗಿದ್ದದೋ ಏನೋ ಅಂದ್ಬಿಟ್ಟು. ಲೇ ಹೋಗು, ಕಂಡಂಗೆ ಮನೆಗಳು ಹಾಳು ಮಾಡ್ಬಿಟ್ಟಿರಿ ನೀವು, ಕಂಡಂಗೆ ಮನೆಗಿನಿ ಹಾಳು ಮಾಡ್ಬಿಟ್ಟು ಕೂತ್ಕೋ ಬಾಯಿ ಮುಚ್ಕೊಂಡು. ಅಲ್ಲ ಹೆಂಗೆ ಮಾತಾಡ್ತಾಳೆ ನೋಡು, ಇಲ್ದೆ ಹೋದರನ್ವೇ ಮಾತಾಗ್ದಾನೆ ಹೋಗ್ಬಿಟ್ಟಿದ್ಲ ಜೊತೇಲಿ. ಅದೇನೋ ಕಾಣೆ, ಅತ್ತೆ ಮಾವನ್ಗೆ ಅಚ್ಚಕಟ್ಟಾಗಿ ಇಟ್ಟು ಮಾಡಿಕ್ಬೇಕು, ಗಂಡನ್ಗೆ ಅಚ್ಚಕಟ್ಟಾಗಿ ಇಟ್ಟಿಕ್ಬೇಕು ಅನ್ನೋ ಜ್ಞಾನ ಇಲ್ಲ ನಿನಗೆ. ನಿನಗೆ ಅವ್ರ ಇವ್ರ ಮನೆ ಏನೇನು ನಡೆದದು ಅನ್ನೋದೇ ಜ್ಞಾನವಾ? ಅದೇ ಜ್ಞಾನ ಹೇಳು, ಅವ್ರ ಇವ್ರ ಮನೆ ಯಾಕೆ ನೋಡಕ್ಕೆ ಹೋದಿ ನೀನು? ಅಯ್ಯೋ ಇದೇ ಕತೆ ಹಿಂಗೆ ಬೋದಿರಿ, ನನ್ನ ಮೇಲೆ ಕೋಪ ಮಾಡ್ಕೊಂಡಿರಿ, ಇರೋದೇ ಹೇಳ್ದೆ ಮಾತಾಗಿದ್ದದ ಏನು ಅಂತ ನನ್ನ ಕರೆದಿಲ್ವಲ್ಲ ಅಂದ್ಬಿಟ್ಟು ಕೇಳಿದೆ ಅಷ್ಟೇ. ಇನ್ನೇನು ನೆನ್ನೆ ದಿವಸ ಹೋಗ್ಬಿಟ್ಟು ಡ್ರೆಸ್ಸು ಫೋನು ಅದು ಇದು ಅಂತ ಎಲ್ಲನೂ ತೆಗೆಸ್ಕೊಂಡು ಬಂದವಳೆ. ನನ್ನ ಕಣ್ಣಾರ ನಾನೇ ನೋಡಿನಿ, ಹಿತ್ಲು ಬಾಕ್ಲಲ್ಲಿ ಕೂಡ್ರಿ ಹಿಡಿದ್ಲು, ಹಿತ್ಲು ಬಾಕ್ಲಲ್ಲಿ ಒಳಕ್ಕೆ ಹೋದ್ಲು, ನಾನೇ ನೋಡೀನಿ, ನಾನೇ ಒಳಕ್ಕೆ ಹೋಗಿ ನೋಡಿದೆ. ಫೋನ್ ತೆಗೆಸ್ಕೊಂಡೆ, ಚೂಡಿದಾರ ತೆಗೆಸ್ಕೊಂಡೆ ಅಂತ ಎಲ್ಲನೂ ಹೇಳವಳೆ. ಅದಕ್ಕೆ ಕೇಳಿದೆ, ಇಷ್ಟ ನುಣಿಯಾಗ ಅವರೆಲ್ಲ ಮಾತುಕತೆ ಎಲ್ಲ ಆಗಿದ್ದದ ಅಂತ. ಅದರಲ್ಲಿ ಏನತ್ತೆ ತಪ್ಪು? ಅದೇ ಸುಮ್ಮನೆ ಹೋಗು ಬಾಯಿ ಮುಚ್ಕೊಂಡು ಅಂತ ಹೇಳ್ತಾ ಇರೋದು ನಿನಗೆ. ಏನು ಮಾಡೋಕ್ಕೆ ಕೆಲಸ ಇಲ್ವ ನಿನಗೆ? ಸುಮ್ಮನೆ ನಾನು ಹೇಳ್ತೀನಿ ಕೇಳುವ ನಜ, ಅಚ್ಚುಕಟ್ಟಾಗಿ ಈಗ ನಮಗೂ ಒಂದು ದಿವಸ ಹಿಟ್ಟು ಮಾಡಿ ಇಕ್ನಿಲ್ಲ ನೀನು. ಮದುವೆ ಮಾಡ್ಕೊಬಂದು ಜಗಳ ಮಾಡ್ಕೊ ಗಂಡನ ಕರ್ಕೊ ಹೋದೆ ನೀನು. ನಾ ಅವಾಗ ನಾವು ಮಾತಾಡ್ದಾನೆ ಇದ್ರೂ ನೀನೇ ಮೇಲ್ ಬಿದ್ದು ಮೇಲ್ ಬಿದ್ದು ಮಾತಾಡ್ಸ್ಕೊಬತ್ತಿ ಆಯಿತಾ? ನಿನ್ನಿಂದ ಇನ್ಯಾವುದೂ ಉಪಯೋಗ ಆಗಿಲ್ಲ. ಇಲ್ಲಿ ಯಾಕೆ ತಂದಾಕೋ ಬುದ್ಧಿ ಯಾಕೆ ನಿನಗೆ? ಯಾಕ್ಲೆ ಎಲ್ಲಾರೇ ಮಾತಾಗಿಲ್ಲ ಕತಾಗಿಲ್ಲ. ಹಾಂ ಆಲೆ ಕರ್ಕೊಂಡು ತಿರ್ತಾ ಕೂತಿದ್ದಾನ, ಬಂದಿರ್ ನಮ್ಮ ಮನೆ ತಗ ಬರ್ದಾನೆ ಒಯ್ತಿತ್ತ ಬೈದ, ಇಲ್ಲಿ ಬರ್ದಾನೆ ಹಿಂಗೆಲ್ಲ ಮಾತಾಡ್ತೀಲ್ಲ ಸರಿಯಾ ನೀನು? ನೀನು ಮಾತಾಡೋ ಮತ್ತೆ ನಿಮಗೆ ಒಪ್ಪಿಗೆ ಆತದ? ಅಯ್ಯೋ ಇದೇ ಕೃತೆ ಇಷ್ಟೊಂದು ಕೋಪ ಮಾಡ್ಕೊತಾ ಇದ್ದೀರಿ ನೋಡು, ಮನ್ಸನ್ಗೆ ಹಂಗೆ ಕಾಣ್ತತೆ ಇವತ್ತಿನ ಕಾಲದಲ್ಲಿ ಇರೋದು ಮಾತಾಡಿದ್ರೆ ಜನಕ್ಕೆ ಹಂಗೆ.
ನಾನು ಸುಳ್ಳು ಹೇಳಿದ್ರೆ ಬೇಕಾದ್ರೆ ಹೋಗಿ ವಿಚಾರಿಸಿ ನೀವೇ. ಇಲ್ಲ ಅಶೋಕನ ಫೋನಾರು ಮಾಡ್ಬಿಟ್ಟು ಮಾತಾಡಿ, ಇಲ್ಲ ಮನೆಗೆ ಹೋಗಿ ಶಶಿಕಲಂತವೇ ಕೇಳಿ ಬೇಕಾರೆ. ನಾನು ಸುಳ್ಳು ಹೇಳಿದ್ರೆ ಹೊಸ ಫೋನ್ ತಗೊಟ್ಟಿದ್ದಾನೆ ಇಲ್ವಾ ಅಂತ ನಿಮಗೆ ಗೊತ್ತಾಯ್ತದೆ. ಅವಳ ಸುಲಭವಾಗಿ ಒಪ್ಕೊಳ್ಳೋಕ್ಕೂ ಇಲ್ಲ, ನೀವು ತನಿಖೆ ಮಾಡಿ ಕೇಳಬೇಕು. ಕೇಳ್ತೀನಿ, ಕೇಳ್ಬಿಟ್ಟು ಏನಾದ್ರು ಸುಳ್ಳು ನೀನು ಹೇಳ್ತಿರೋದಂತ ಗೊತ್ತಾರು ಮಾತ್ರ ಬರ್ಲ ತಕ ಬರ್ತೀನಿ. ಅಯ್ಯೋ ಅತ್ತೆ, ಬೇಕಾದ್ರೆ ಸುಳ್ಳು ಅಂತ ಅನ್ನೋದಾಗಿ ನಾನು ಇಷ್ಟು ಧೈರ್ಯವಾಗಿ ಬಂದು ಹೇಳ್ತಿದ್ನ? ನನ್ನ ಕಣ್ಣಾರ ನಾನೇ ನೋಡೀನಿ. ಅಲಕ್ಕನೆ ನಮ್ಮ ಅತ್ತಿಗೆರಾಗಲಿ ಇಲ್ಲ ವೈದ್ಯನಾಗಲಿ ಅವ್ರ ಫೋನ್ ನಂಬರ್ನು ನಮ್ಮ ತಕ ಕೇಳಿಲ್ಲ. ಇನ್ನು ನಾವು ಕೊಡ್ದಾನೆ ಇನ್ಯಾರು ಕೊಟ್ಟಿರೋರು? ಅದತೆ ಅದು ಇವನು ಅಶೋಕ ಮೊನ್ನೆ ದಿವಸ ಫೋನ್ ಮಾಡ್ದ. ಫೋನ್ ಮಾಡಿಬಿಟ್ಟು ಮತ್ತು ಅಕ್ಕ ಆ ಹುಡುಗಿಗೆ ಒಪ್ಪಿಗೆ ಏನು ಎಂತು ಅಂತ ಕೇಳ್ಕತ್ತೀನಿ, ಒಂಚೂರು ಫೋನ್ ಕೊಡಕ್ಕ ಅಂತ ಅಂದ. ಹಾಂ, ಆಗ ಓಲಿ ಇಷ್ಟೊಂದು ಹಿಂಸೆ ಮಾಡ್ತಾನದ ಅಂದ್ಬಿಟ್ಟು ನಾನೇ ತಗೊಂಡೋಗಿ ಕೊಟ್ಬಿಟ್ಟು ಬಂದೆ ಕಣತೆ. ಇಂಥ ನವರಂಗಿ ಆಟಗಳು ಆಡಕ್ಕೆ ಮಾತ್ರ ಬಿಟ್ರೆ ಅಲ್ಲಿ ಬಿಟ್ಟು ಮೇಲಲ್ಲ ನಿನಗೆ. ನೀನು ಎತ್ತಿಗೆ ಬೆಂಕಿ ಕ ಇಂಥ ಕೆಲಸಕ್ಕೆಲ್ಲ ನಿಂತ್ಕತೀಯಲ್ವ ಬೇಕಾದ್ರೆ ಚೆನ್ನಾಗಿ. ಅಲ್ಲ ಮಾಡ ಭಂಗ ಬಿಟ್ಟು ಅವನು ಸಣ್ಣ ಮಕ್ಳು ಗಾರೆ ಕೆಲ್ಸಕ್ಕೆ ಹೋಗಿ ಅಲ್ಲಿ ಧೂಳುವಿಕ ಬರ್ತಾನೆ. ನಿನಗೆ ಇಲ್ಲಿ ಒಂಥರ ಸುಮಾರ ನಿನಗೆ ಹೋಗತ್ತೆ. ಯಾವಾಗ ನೋಡು ಬರೀ ಬೈಯೋದೆ ನನಗೆ ನೀನು. ಇಂಥ ವಿಷಯ ಹೇಳಿವ್ನಿ, ನನಗೀಗ ವಿಷಯ ಮುಖ್ಯವ, ನನಗೆ ಬೈಯೋದು ಮುಖ್ಯವ ನಿಮಗೆ? ಯಾವಾಗ ನೋಡಿ ಬಾಯಿಗೆ ಬಂದಂಗೆ ಬೈತಿರಲತ್ತೆ. ನೀವೇ ತಾನೇ ನನಗೇನು ಒಯ್ಕೆಲ್ಲ ಬೇಕಾದ್ರೆ ಈಗಲೂ ಇಟ್ಟು ಮಾಡ್ಕೊಂಡಿರ್ತೀನಿ ನಿಮಗೆ. ಆಯಿತು ಕಳಿಸ್ಬೇಡಿ ನನ್ನ, ಇಲ್ಲೇ ಇರ್ಸ್ಕೊಳ್ಳಿ ಆಯಿತು. ನಾನು ನಿಕ್ಕಕ್ಕಿಲ್ಲ ಮಾಡಿ ಅನ್ನ. ಅಯ್ಯೋ ಅಯ್ಯೋ ಬೇಡ ಕಣವ, ನೀನು ಮಾಡಿಕ್ಕು ಅಂತ ಕಾಯ್ಕೊಂಡು ಕೂತಿದ್ದವ. ಆವತ್ತೇ ಮಾಡಿಲ್ಲ ಆವತ್ತೇ. ಅಯ್ಯೋ ದೊಡ್ಡದಾಗ ನನ್ನ ಆದ್ನಿ ಮನೇಲಿ ಅವಳೆ, ನಮ್ಮ ಅತ್ತೆ ಮಾವ ಕಷ್ಟಪಡ್ತಾರೆ, ನಿಂತ್ಕೊ ಓಡಾಡ್ಕೊ ಮದುವೆ ಮಾಡೋದು ಇರೋಳೊಬ್ಳು ನಾದ್ನಿ ಅಂತ ಅವತ್ತು ನಿನ್ಗೆ ಜ್ಞಾನಿಲ್ಲ. ಎಲ್ಲ ಆಗೋದಲ್ಲ ಇವಾಗ ಅದು ಆಗದೆ ಬಂದು ಕೂತ್ಕೊಂಡ್ ತಿನ್ನು ಮಾಡ್ಕೊ ಮಾಡ್ಕೊಂಡು. ಅವೆಲ್ಲ ಇಲ್ಲ ಕದೆ ನಾನು ತಗೊಂತೀವಿ, ಹಂಗೆಲ್ಲ ಅಂಟಿಸ್ಕೊಳ್ಳೋ ಇದಿಲ್ಲ ಕತೆ. ಹಣೆ ಬರ್ ಬಂದಿಲ್ಲ ನನಗೆ ಅಂಟಿಸ್ಕೊಳಕ್ಕೆ ನಿಮ್ಮೆಲ್ಲರನ್ನೂ. ಬಾಯಿ ಮುಚ್ಕೊ ಹೋಗು. ಸರಿ ಬಿಡ್ರತ್ತೆ, ಯಾವಾಗ ನೋಡು ಬರೀ ಬೈಯೋದು ಆಡೋದೇ ನೀವು. ಒಳ್ಳೇದು ಹೇಳಿ ಕೆಟ್ಟದ್ದು ಹೇಳಿ ಒಟ್ಟಿಗೆ ಅತ್ತೆ ನೋಡ್ರತ್ತೆ. ಅವಳು ಶಶಿಕಲಾ ಮಿಟ್ಕುರಿ ಹಂಗೆ ಆಡ್ತಾಳೆ ಅವಳು. ನಿಜವಾಗ್ಲೂ ಸೋಮ್ಯಂಗೆ ನೆಮ್ಮದಿ ಸಿಗಕ್ಕಿಲ್ಲ ನೋಡ್ಕೊಳ್ಳಿ. ನಾನು ಏನಂದೆ ಅಂತ ಅನ್ನಿ. ಅವಳು ಮದುವೆ ಆದ್ರೂ ಅವಳು ನೆಮ್ಮದಿ ಕೊಡಕ್ಕಿಲ್ಲ. ಓದಿರಲ್ಲ ಅವಳು, ಇವಳು ಓದಿಲ್ಲ ಅನ್ಕೊಂಡು ಹಗುರವಾಗಿ ನೋಡ್ತಾರೆ ನೋಡ್ಕೊಳ್ಳಿ. ಯಾಕೆ ನನ್ನ ಮಗಳನ್ನ ಯಾಕೆ ಹಗುರವಾಗಿ ನೋಡೋರು? ಯಾಕೆ ನೋಡೋರು? ಹೋಗು ಕೇಳ್ತೀನಿ ಗೊತ್ತಾಯ್ತದೆ. ಅವಳು ಮೈಸೂರಿಗೆ ಗೀಸೂರ್ಗೆ ಹೋಗಿರೋಳು ಅಂತ ಗೊತ್ತಾದರೆ ಇದು ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯಕ್ಕಿಲ್ಲ. ಅಯ್ಯೋ ನನ್ನ ಮೇಲೆ ಅಣ್ಗುವೆ ಹೋಗೋರೆ ಕಣತೆ. ನನ್ನ ಕಣ್ಣಾರ ನಾನೇ ನೋಡಿದ್ದು ಕೋಟ್ರಿ ಅದ. ಅವನು ಅಶೋಕ ನನ್ನ ಫೋನ್ ಫೋನ್ ಮಾಡಿಬಿಟ್ಟು ಕೊಡಿ ಕೊಡಿ ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಫೋನ್ ಕೊಡಿಸ್ಬಿಟ್ಟು ನನ್ನ ಮನೆಗೆ ಬಂದಿಲ್ಲ, ನಮಗೆ ಒಂದೇ ಹೇಳಿಲ್ಲ ವಿಷಯವ, ಬಂದಿರೋ ವಿಷಯವ. ಗುಟ್ ಗುಟ್ನಲ್ಲಿ ವ್ಯವಹಾರ ಮಾಡ್ಕೊತಾರಲ್ಲ ತೇವರು. ಸರಿಯತೆ, ಗುಟ್ನಲ್ಲಿ ಇವನು ಮೈಸೂರು ಗಂಟ್ಲು ಕರ್ಕೊಂಡು ಹೋಗ್ಬೇಕಾಗಿತ್ತು ಅವಳನ್ನ. ವಿಚಾರಿಸ್ತೀನಿ ಹೋಗವ, ವಿಚಾರಿಸ್ತೀನಿ ಹೋಗು. ಸುಳ್ಳು ಹೇಳ್ದೆ ಅಂತ ಅನ್ಸೂರು ಮಾತ್ರ ನಿನಗೆ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಾನೇ ಕತೆ ಸುಳ್ಳು ಹೇಳನೆ, ದೇವ್ರಣೆ ನಿಜನೇ. ಸರಿ ಸರಿ ಆಯ್ತು, ವಿಚಾರಿಸ್ತೀನಿ ಹೋಗು. ಆತೆ ಸಾರೇನು ಮಾಡಿದ್ದೀರಿ? ಯಾವ ಸಾರು ಮಾಡಾನೆ? ಯಾವ ಸಾರು ಮಾಡಿಲ್ಲ, ಏನು ಮಾಡಿಲ್ಲ ನಾನು. ಸಾರು ಬೇರೆ ಮಾಡಿದ್ದಾನ? ಮಾಡಿಲ್ಲಕ್ಕ ಹೋಗು. ಅದೇ ಕತೆ ಸುಳ್ಳು ಹೇಳಿರಿ. ಹ್ಮ್, ನಮ್ಮ ಮನೆ ತಾವು ಚಿಕನ್ ಅಂಗಡಿ ಅದಲ್ಲ, ಅಲ್ಲಿ ಮಾವ ಚಿಕನ್ ಕತ್ರಸ್ಕತ್ತಿತ್ತು. ಚಿಕನ್ ಸಾರು ಮಾಡಿಲ್ವಾ? ಹಾಂ, ಮಾಡೀವಿ. ಉಂಡಿಯಾ? ನೀನು ಎಷ್ಟು ದಿವಸ ಮಾಡ್ಕೊಬಂದು ಮಾಡ್ಕೊಬಂದು ಕೊಟ್ಟಿದ್ದೀನಿ ನನಗೆ? ಮಾಡ್ಕೊಬಂದು ಕೊಟ್ಟಿದ್ದೀಯಾ? ತಕೋ ಉಣ್ಣು ಅಂದ್ಬಿಟ್ಟು ಏನು ಕರ್ದೆ ಕರ್ದೆ ಬಾವಣಸರು ಇನ್ನೂ ಆಡುವೆ, ಬಾಯ್ ಬಿಟ್ಕೊಬತ್ತೀಯ. ನಿಮಗ ಅವ್ವ ಕೋಳಿ ಸಾರು ಮಾಡಿದ್ರೆ ಇಸ್ಕ ಬಾ ಅಂತಿತ್ತು ಕಣತ್ತೆ. ನನಗಲ್ಲ, ನಿಮ್ಮ ಮಗನಿಗೆ ಒಂಚೂರು ಬಿಟ್ಟು ಕೊಡ್ರತೆ. ಮಾಡ್ಕೊ ತಿನ್ನಿ. ದಿವ್ಸಕ್ಕೆ ಐನೂರು ಸಾವಿರ ತತ್ತಾನಲ್ಲ, ಏನು ಮಾಡ್ಕೊಂಡಿರಿ? ಮಾಡ್ಕೊ ತಿನ್ನಕ್ಕಾಕಿಲ್ವಾ? ನಾನು ಮಾಡಿರೋದೇ ಬೇಕಾ? ಅಯ್ಯೋ, ಮತ್ತೆ ನಿಮ್ಮ ಮಗ ಬೈತದೆ ಕಣತ್ತೆ. ನನ್ನ ಮೌನಂಗೆ ಒಂದು ದಿವಸ ಕೋಳಿ ಸಾರಿನ ಹೆಸ್ರು ಮಾಡಕ್ಕೆ ಬರೀಕವಲ್ಲ ನಿನಗೆ? ಕೋಳಿ ಬಣ್ಣ ಹೆಸ್ರ ನಮ್ಮ ಅವ್ವನ್ ನೋಡ್ಬಿಟ್ಟು ಕಲ್ತ್ಕೊ, ಹಂಗೆ ಹಿಂಗೆ ಅಂತ ಬೈತಾರೆ ಕಣತ್ತೆ. ಹೆಂಗತೆ ಮಾಡೋದು? ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಅಂತೀರಂತೆ. ಅಂಥವಳು ನೀನು. ಮಳ್ಳಿ ಮಳ್ಳಿ ಹಂಗೆ ಆಡ್ಬೇಡ. ಹ್ಞೂ, ಹೋಗು. ಅತ್ತೆ ನಿಂದ ಅಮ್ಮ ಕಾಲು ಕಟ್ಕೊತೀನಿ ತಂಗ್ಲನದು ಸಾರು ಸಾರು ಕೊಡತ್ತೆ. ಸಾರಲ್ಲಿ ಉಣ್ಬೇಕು. ನಿಂದ ಅಮ್ಮಯ್ಯ ಕೊಡತ್ತೆ ಒಂಚೂರು ಸಾರ. ತರಗು ಮಿಳ್ಳಿಯ ಬಿಟ್ಕೊಟ್ಟನು ಆತೆ. ಹ್ಮ್, ಕೊಡತ್ತೆ. ಇಲ್ಲೇ ಯಾವ್ದಾರ ಒಂದು ಪಾತ್ರೆ ಬುಟ್ಟಿ ಹೋಗೋಗು ಉಂಕತೆ. ಇಲ್ಲಿ ಕೊಟ್ಟು ಕೊಟ್ಟು ಪಾತ್ರೆ ಎಲ್ಲ ಅಲ್ಲೇ ಸೇರ್ಕೊಂಡವೆ, ವಾಪಸ್ ತಂದು ಕೊಡಕ್ಕಿರೇನಿಲ್ಲ. ಹೋಗಿ ತಕ ಬರೋಗು, ಮಿಳ್ಳಿ ತಕ ಬಾ. ಸರಿ ಕಣತೆ, ಆಯ್ತು, ತತ್ತೀನಿ. ಲೇ, ಒಂಚೂರು ಕೊಡೋದು ನಾನು, ಒಂದು ಮಿಳ್ಳಿ ತಕ ಬಾ. ಮತ್ತೆ ತಪ್ಲೆ ತಕ ಬಂದ್ಬಿಟ್ಟಿಯೇ. ಹ್ಞೂ, ತತ್ತೀನಿ ಬಿಡತ್ತೆ ತಪ್ಲೆನೇ. ಥೂ, ಬಂಡಿ ಬಂಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.